ಹ್ಮ್ ಭಗವಂತ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ. ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ, ನನ್ನ ಮಾತ್ರ ಚೆನ್ನಾಗಿಟ್ಟಿರಪ್ಪ.
ಅವನು ಯಾರೋ ನಿಮ್ಮ ಹಿಂದೆ ಇದ್ರಲ್ಲ ಎಂ ಎಂ ಪಿ ಯಾರವರು, ಪ್ರತಾಪ ಸಿಂಹ, ಪ್ರತಾಪ ಸಿಂಹ,
ಸಿಂಹಾದ್ರಿಯ ಸಿಂಹ.
ಎಣೋ ವಿಷ್ಣು ಸಾರು ತರ.
ಅವ್ರು ನಮ್ಮ ರಾಜ್ಯದ ನಮ್ಮ ಜಿಲ್ಲೆಯವರಲ್ಲ, ಅವರು ಹಾಸನ ಜಿಲ್ಲೆ ಸಕಲೇಶ್ಪುರದವರು. ಅವರು ಇಲ್ಲಿ ಬಂದು ಏನ್ ಪ್ರಲಾಪ ಮಾಡದ್ದೇ ಮಾಡಿದ್ದು, ಬರೀ ಸುಳ್ಳು ಹೇಳದ್ದೇ ಹೇಳದ್ದು. ಪಾಪ ಅವ್ರು ಸುಳ್ಳು ಹೇಳಿದ್ರು ಅಂತ ಹೇಳಿ ಟಿಕೆಟೇ ಕೊಡ್ಲಿಲ್ಲ ಈ ಸರಿ ಅವ್ರಿಗೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಎಂ ಲಕ್ಷ್ಮಣ್ ಕೆಲವರು ಹೇಳ್ತಾರೆ, ಆ ಪ್ರತಾಪ್ ಸಿಂಹನೇ ಹೇಳಿರ್ಬೇಕು, ಪ್ರತಾಪ್ ಸಿಂಹನೇ ಹೇಳಿರ್ಬೇಕು, ಬಿಜೆಪಿಯವರು ಹೇಳಿರ್ಬೇಕು, ಲಕ್ಷ್ಮಣ್ ಒಕ್ಕಲಿಗನೇ ಅಲ್ಲ.
ಸರ್, ನೀವು ಹುಟ್ಟಿದ್ದೇನೋ ಕೇರ್ ಆಫ್ ಫುಟ್ಪಾತ್ ಅಂತ ಗೊತ್ತು, ಆದ್ರೆ ನೀವು ರಾಶಿ ನಕ್ಷತ್ರ ಹೇಳ್ತೀರಾ?
ಲಕ್ಷ್ಮಣ್ ಹಂಡ್ರೆಡ್ ನೂರಕ್ಕೆ ಇನ್ನೂರು ಪರ್ಸೆಂಟ್ ಒಕ್ಕಲಿಗ. ಲಕ್ಷ್ಮಣ್ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು.
ಜಾಸ್ತಿ ಓವರ್ ಆಕ್ಟ್ ಮಾಡಬೇಡ, ಕೇಳಿದ್ದಕ್ಕೆ ವಾಸ್ತು ಪ್ರಕಾರ ಉತ್ತರ ಕೊಡು.
ಅವಕ್ಕೇನು ಬುದ್ಧಿನೇ ಇಲ್ರಿ ಅವಕ್ಕೆ, ಕಾಂಗ್ರೆಸ್ನವಕ್ಕೆ ಏಟು ಇದನ್ನೇ ಇಲ್ಲ ಅವಕ್ಕೆ, ಹುಳಿನ ಮುಟ್ಟಿಲ್ಲ ಅವಕ್ಕೆ.
ಜೋಗೋ.